ಇಂದು ರಕ್ತದ ಬಿಂದು, ಮುಂದೆ ಸೌಖ್ಯದ ಸಿಂಧು ಎಂದು ಸಾಹಸ ಹೇಳಿ ಹಿಂಜರಿಯಬೇಡಿ. ಪಸರಿಸುತ್ತಿರುವುದು ಕನ್ನಡ ಪ್ರೀತಿಯು ದೆಸೆ ದೆಸೆಗೆ ತುಂಬಿಗೆ ಕನ್ನಡ ಕೀರ್ತಿಯು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಅರಳಿನಂತೆ ಹುಸಿ ಹೋಗದ ಕನ್ನಡ. ನಮ್ಮ ಉಸುರು ನಮ್ಮ ಕಸವು ಕನ್ನಡ, ನಮ್ಮ ಹೆಸರು ನಮ್ಮ ಕಸವು ಕನ್ನಡ. ಕನ್ನಡವೇ ಇದು ಕನ್ನಡ, ಬನ್ನಿ ನಮ್ಮ ಸಂಗಡ. ಕನ್ನಡವಿದು ಮುನ್ನಿನಂತೆ ತಲೆಯನೆತ್ತಿ ಬಾಳಲಿ, ತನ್ನ ಕಳೆದುಕೊಂಡ ಶಕ್ತಿ ಸತ್ವಗಳು ತಾಳಲಿ. ಗಂಧರ್ವರು ತೂಗಿದಂಥ ನಾದಬ್ರಹ್ಮ ರೂಪವೇ, ತೇಲುತ್ತಿರುವ ಹಕ್ಕಿ ಸಾಲು, ಹರಿಯುತ್ತಿರುವ ಹೊಳೆಯ ಹಾಲು. ಸಾಹಿತ್ಯ ಹಬ್ಬದಲ್ಲಿ ಕನ್ನಡದ ಕಬ್ಬದಲ್ಲಿ ಏಳೋಣ ಬಾಳೋಣ ಓ ಬನ್ನಿ ಬನ್ನಿ. ಭಾರತಾಂಬೆ ಧರಿಸುವವಳು ವಿವಿಧ ಉಡುಗೆ ತೊಡುಗೆ, ಎಂಥ ಹೊಳಪು ನಮ್ಮ ನಡಿಗೆ ರೇಷ್ಮೆ ಸೀರೆ ಹಾಗೆ. ನರಕಕ್ಕೆ ಇಳಿಸ್ಲಿ ನಾಲ್ಗೆ ಸೀಳಿಸ್ಲಿ, ಬಾಯಿ ಹೊಲಸಿ ಹಾಕಿದ್ರೇನು ಮೂಗ್ನೊಳ್ ಕನ್ನಡ ಪದವಾಡ್ತೀನಿ. ಬೆಳೆದ ಕನ್ನಡಿಗರೇ, ಬಂಧು ಕನ್ನಡಿಗರೇ, ಇನಿಯ ಕನ್ನಡಿಗರೇ, ಸ್ವಾಗತವು ನಿಮಗೆ. ಕಲೆಗಳ ಕಲಿಗಳ ಬೀಡಿದು, ಚೆಲುವಿನ ಗೂಡಿದು ಕನ್ನಡ ನಾಡಿದು. ನರ ನರ ನಾವೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೆವು ಕನ್ನಡ ದೀಪ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡವನ್ನೇ ಬಳಸಿ. ಒತ್ತಿತೋ ಒತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತೋ ಶತಮಾನಗಳ ಶಾಪ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ತಾಯೇ ಬಾರ ಮೊಗತೋರ ಕನ್ನಡಿಗರ ಮಾತೆಯೇ. ಕನ್ನಡವನ್ನುಳಿದನಯ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತನ್ನ ತಾಯಿ. ಬಾಳ್ ಕನ್ನಡ ತಾಯ್, ತಾಳ್ ಕನ್ನಡ ತಾಯ್. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you.